ನಗರದ ಬಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸಾವಿನ ಘಟನೆ ಮುಂದುವರೆದಿದ್ದು, ಗುರುವಾರ ರಾತ್ರಿ ಮತ್ತೋರ್ವ ಬಾಣಂತಿ ಮೃತಪಟ್ಟ ಘಟನೆ ನಡೆದಿದೆ. ಗೋಕಾಕ್ ತಾಲೂಕಿನ ಲಗಮೇಶ್ವರ ಗ್ರಾಮದ ಬಾಣಂತಿ ಕೀರ್ತಿ ಮೃತ ದುರ್ದೈವಿ. ಕಳೆದ ಮೂರು ದಿನಗಳಿಂದ ವೆಂಟಿಲೇಟರ್ನಲ್ಲಿ ಬಾಣಂತಿ ಸಾವು, ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟಿದ್ದಾಳೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಘಟನೆ ನಡೆದಿದೆ. ಗೋಕಾಕ್ ತಾಲೂಕಿನ ಲಗಮೇಶ್ವರ ಗ್ರಾಮದ ಬಾಣಂತಿ ಕೀರ್ತಿ ಡಿಐಸಿಯಿಂದ ಮೃತಪಟ್ಟಿದ್ದಾಳೆ ಎಂದು ಬಿಮ್ಸ್ನ ವೈದ್ಯ ಡಾಕ್ಟರ್ ಕಬ್ಬೂರ್ ಹೇಳಿದರು. ಗುರುವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಾರ್ಚ್ ನಾಲ್ಕರಂದು ಕೀರ್ತಿಗೆ ಹೆರಿಗೆಯಾಗಿದೆ. ರಕ್ತಸ್ರಾವ ನಿರಂತರವಾಗಿ ಆಗ್ತಿತ್ತು. ಮತ್ತೊಮ್ಮೆ ಆಪರೇಷನ್ ಮಾಡಿದ್ರೂ ಅದು ಕಡಿಮೆ ಆಗ್ಲಿಲ್ಲ. ಆದ ಕಾರಣಕ್ಕೆ ಮೃತಪಟ್ಟಿದ್ದಾಳೆ ಎಂದರು. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಿರುವ ಬಾಣಂತಿ ಕೀರ್ತಿಗೆ ಹತ್ತೊಂಬತ್ತು ವರ್ಷ. ಈಗ ಆಕೆಗೆ ಎರಡನೇ ಹೆರಿಗೆ. ಬಹುತೇಕ ಅವರಿಗೆ ಬಾಲ್ಯ ವಿವಾಹವಾಗಿತ್ತು ಎನಿಸುತ್ತದೆ ಎಂದರು. ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವು ಎನ್ನುವುದು ಕುಟುಂಬಸ್ಥರ ಸಹಜ ಆರೋಪ. ಆದರೆ ಬಾಣಂತಿ ಸಾವಿಗೆ ನಾನಾ ಕಾರಣ ಇರುತ್ತದೆ. ಕೀರ್ತಿ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಿದ್ದಾಳೆ ಎಂದರು.
ಸರ್ ಅವತ್ತು ಇದನ್ನು ಮಾಡಿದಾರೆ ಸರ್ ಅವ್ರು, ನಾರ್ಮಲ್ ಮಾಡಿ ಬೆಡ್ಗೆ ಹಾಕಿದಾರೆ ಸರ್ ಅವ್ರು. ಅದು ಒಂದೇ ನಮ್ಗೆ ಟೆನ್ಷನ್, ಮತ್ತೇನೂ ಇಲ್ಲ ರೀ. ಇವ್ರು ಅಲ್ಲಿ ಸೀರಿಯಸ್ ಇದ್ರೆ ಇಲ್ಲೇ ಇದ್ರಾಗ ಇಡ್ಬೇಕಲ್ಲ ಅವ್ರು, ಹಾಂ ಐಸಿದಾಗ ಇಡ್ಬೇಕಲ್ಲ ಸರ್ ಇವ್ರು.
ಹೌದು. ಹ್ಞೂ ಹ್ಞೂ
ಒಂದು ತಾಸು ಬಿಟ್ಟು ನಾ ಹಣ್ಣು ಮಾರಕ್ಕೆ ಹೋಗಿನಿ ಸರ್ ಊರಿಗೆ ಹೊಳ್ರಿ.
ಹ್ಞೂ
ನನ್ನ ಮಗಳನ್ನ ಡಿಸ್ಚಾರ್ಜ್ ಮಾಡಿ ಇದನ್ನು ಮಾಡಿಸ್ಕೊಂಡ್ರಿ ಹೊಳ್ಳಿ ಊರಿಗೆ ಹೋಗಿದ್ರಿ. ನಾ ಒಂದು ತಾಸು ಬಿಟ್ಟು ನಾನು ಕೊಂಡಿದ್ದೆ ಸರ್ ಇವ್ರು. ಮತ್ತು ಬೆಡ್ ಹೆಚ್ಚಾಗೈತಿ, ಬೆಡ್ ಹೆಚ್ಚಾಗಿ ಇಲ್ಲೇ ಇದ್ರಾಗ ಇರ್ಬೇಕಲ್ಲ ಐಸಿದಾಗ ಇವ್ರು.
ಹ್ಞೂ
ಮತ್ತು ಏನಂದ್ರೆ ಆಪರೇಷನ್ ಆಗೋದೈತಿ, ಆಪರೇಷನ್ ಮಾಡ್ಸರ್, ಆಪರೇಷನ್ ಮಾಡಿದ್ರೆ ಮಾಡ್ಸರ ಮಗಳು ಆರಾಮಕ್ಕಂದ್ರೆ ಆರಾಮ ಆಕೈತೆ ಅಂತ ಹೇಳ್ತಾರೆ ಸರ್.
ಹಾಂ ಸರ್.
ನಲ್ವತ್ತು ಬಟ್ಲೆ ರಕ್ತ ಹಾಕಿನ ಸರ್ ಕೇಳಿ ಅಂದ್ರೆ ನಾ ನಲ್ವತ್ತು ಬಟ್ಲೆ ರೀ. ಒಂದು ಸ್ವಲ್ಪ ಗುಣ ಹೇಳ್ಬೇಕಲ್ಲ ಸರ್ ಇವ್ರು.
ಹ್ಞೂ
ಈಗ ಡೆತ್ ಆಗಿದೆ ಅಂತ ಹೇಳ್ತಾರೆ.
ಅಂದರೆ ಯಾವಾಗ ಅಡ್ಮಿಟ್ ಮಾಡಿದ್ರಿ ಸರ್?
ಅವ್ರು ಬಂದು ಎಂಟು ದಿವಸ ಸರ್ ಅಡ್ಮಿಟ್ ಆಗಿ,
ಹ್ಞೂ.
ಅಲ್ಲಲ್ಲ, ಇಲ್ಲಿ ಇಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಯಾವಾಗ ಮಾಡಿದ್ರಿ?
ಅಲ್ಲ, ಹಾಸ್ಪಿಟ್ಲ್.
ಎಂಟು ದಿವಸ ಸರ್.
ಹಾಂ.
ಎಂಟು ದಿವಸ ಐತ್ರಿ.
ಬಿ ಪಿ ಕಡಿಮೆ ಆಗೈತೆ ಅಡ್ಮಿಟ್ ಬಂದ ಸರ್ ಇವ್ರು.
ಹ್ಞೂ
ನಿನ್ನೆ ನಾರ್ಮಲ್ ಆಗೈತಿ, ಬಿ ಪಿ ನಾರ್ಮಲ್ ಮಾಡಿ ನೀನಾಗೆ ಸರ್, ನೀನೆಲ್ಲ ಮನೆಗೆ ಸರ್.
ಡೆಲಿವರಿ ಯಾವಾಗ ಆಗೈತ್ರಿ? ನಿನ್ನೆ ಮನ್ಯಾಗ ಐತೇನು ರೀ?
ಹ್ಞೂ ಹ್ಞೂ.
ಹ್ಞೂ ರೀ,
ಏನು ನಾರ್ಮಲ್ ಡೆಲಿವರಿ ಸಿಸರ್ ಆಗೈತೆ?
ಸಿಜ್ರಿಂಗ್ ಆಗಿ ಸರ್, ಹೆಣ್ಣು ಮಗು ಐತ್ರಿ.
ಆ ಮಗು ಯಾವ್ದು ಐತ್ರಿ? ಹಾಂ, ಈಗ ಏನು ಅಂತಾರೆ ಡಾಕ್ಟ್ರು?
ಡಾಕ್ಟ್ರೇನು ಮತ್ತೆ ಸತ್ತ ಬಗ್ಗೆ ಏನು ಹೇಳ್ತಾರೆ ಅವ್ರು?
ಹ್ಞೂ.
ಸತ್ತೈತಿ ಅಂತ ಹೇಳ್ದೆ ಮತ್ತೇನು ಹೇಳ್ತಾರೆ ಅವ್ರು?
ಅಂದ್ರೆ ಏನು ರೀಸನ್ ಏನು ಹೇಳಿದ್ರಿ ಕಾರಣ?
ಇದಿಲ್ಲ ಸರ್, ಅವ್ರೇನು ರಗತ್ ಬೆಲ್ಡೆಲ್ಲ ಹೊರಗೆ ಹೊಂಟೈತಿ ಅಂತ ಹೇಳ್ರಿ.
ಹ್ಞೂ.
ನಲ್ವತ್ತು ಬಲ್ಲೆ ನಲ್ವತ್ತೈದು ಬಲ್ಲೆ ರಗತ ತಂದು ಕೊಡ್ತೀನಿ ಕೇಳಿ ಅಂದ್ರೆ ಸರ್ ನಾ.
ಓ ಹಾಂ ಹಾಂ.
ಹಾಂ, ಈಗ ಡೆತ್ ಆಗೈತೆ ಅಂತ ಹೇಳಿಬಿಟ್ರಿ.
ಹ್ಞೂ.
ನನ್ನ ಶರ್ಮಾಲ ನಾಗಪ್ಪ ಕ್ಲಾಸ್ ಸರ್.
ಓಕೆ.